ನಮಸ್ಕಾರ ರೀ, ಬರ್ರಿ ಇವತ್ತ ಮೆತ್ತ ಮೆತ್ತಂದು ಹಾಗೆ ಪದರ್ ಪದರು ರವಾ ಪರೋಟ ಮಾಡೋದು ತೋರಿಸ್ತೀನಂತ್ರಿ. ಅದೇ ರೊಟ್ಟಿ ಅದೇ ಚಪಾತಿ ಉಂಡು ಬ್ಯಾಸರ ಬಂದಿತ್ತಂದ್ರೆ ಹಿಂಗೆ ಈ ಪರೋಟ ಮಾಡಿ ನೋಡ್ರಲ್ಲ. ಮತ್ತು ಈಗ ಒಂದು ಬುಟ್ಟೆಗೆ ಏನು ಮಾಡ್ತೀನಿ ರೀ, ಒಂದು ಬಟ್ಟಲು ರವಾ ಹಾಕ್ಲತ್ತೀನಿ ರೀ. ಇಲ್ಲಿ ಇದು ಮೀಡಿಯಮ್ ರವಾ ಅದ ರೀ, ಅಂದ್ರೆ ಬಾಂಬೆ ರವಾ ಅದ ರೀ. ಮತ್ತು ಇದ್ರಾಗೀಗ ಅದೇ ಬಟ್ಟಲಿಂದ ಒಂದು ಬಟ್ಟಲು ಬಿಸಿನೀರು ಹಾಕ್ಲತ್ತೀನಿ ನೋಡ್ರಿ. ಭಾಳ ಕುದಿಯ ಕುದಿಯ ನೀರನ್ನು ಅಲ್ರಿ, ಇದು ಬಿಸಿನೀರದ ಅಷ್ಟೇ ರೀ. ತಣ್ಣೀರಂತೂ ಹಾಕೊಲಕ್ಕ ಹೋಗಬೇಡ್ರಿ. ಮತ್ತು ಚಂದ ಕಲಸ್ಕೊತೀನಂತ್ರಿ, ಯಾಕಂದ್ರೆ ಈಗ ಇದು ರವೆ ನೆನಿಬೇಕಾಗ್ತದ್ರಿ. ಚಲೋ ಕಲಸಾದ್ಮೇಲೆ ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಹತ್ತು ನಿಮಿಷರ ಬಿಡಬೇಕಾಗ್ತದೆ ನೋಡ್ರಿ. ಹೆಚ್ಚಿಗೆ ಟೈಮ್ ಇದ್ರೆ ಹೆಚ್ಚಿಗೂ ಬಿಡ್ರಿ ನಡೀತದ್ರಿ. ಮಿನಿಮಮ್ ಅಂದ್ರೂ ಹತ್ತು ನಿಮಿಷ ನೆನಿಬೇಕಾಗ್ತದ್ರಿ. ಹತ್ತು ನಿಮಿಷ ಆದ್ಮೇಲೆ ನೋಡ್ರಿ ರವೆ ಚಂದ ನೆಂದದ್ರಿ. ಮತ್ತೇನು ಮಾಡ್ತೀನಪ್ಪ ಅಂದ್ರೆ ಒಂದು ಸಲ ಹಿಂಗೆ ಕಲಸ್ಕೊತೀನಂತ್ರಿ. ನೀರೆಲ್ಲ ನೋಡ್ರಿ ಕಾಣಿಸಲ್ಲೋಗ್ಯಾವ. ಈಗ ಇದ್ರಾಗ ಉಪ್ಪು ಹಾಕ್ಲತ್ತೀನಿ ರೀ, ಹಾಗೆ ಚಿಲ್ಲಿ ಫ್ಲೇಕ್ಸ್ನು ಸೇರಿಸ್ಬಿಡ್ತೀನಂತ್ರಿ. ಇದ್ರಾಗ ನೋಡ್ರಿ ಒಂದು ಎರಡು ಚಮಚ ನೀವು ಕರ್ಗಿದು ತುಪ್ಪರ ಇಲ್ಲ ಬೆಣ್ಣೀರ ಇಲ್ಲ ಎಣ್ಣೀರ ಹಾಕೋಬೋದ್ರಿ. ಹಾಗೆ ನೋಡ್ರಿ ಕೊತ್ತಂಬರಿನೂ ಸೇರಿಸ್ಬಿಡ್ತೀನಿ ರೀ. ಮತ್ತು ಅದೇ ಬಟ್ಟಲಿಂದ ಒಂದು ಬಟ್ಟಲು ನಾ ಇಲ್ಲಿ ಗೋಧಿ ಹಿಟ್ಟು ಸೇರಿಸೀನಿ ರೀ. ಈಗ ನಾದ್ಕೋತ ಹೋಗ್ಬೇಕಾಗ್ತದ್ರಿ. ನಮಗೆ ಇನ್ನೂ ಹಿಟ್ಟು ಬೇಕಂತಂದ್ರೆ ನಾವು ಮುಂದೆ ಹಾಕೋಬೇಕಾಗ್ತದ, ನೋಡಿಬಿಟ್ಟು ಹಾಕೊಳ್ಳಮಂತ್ರಿ. ಮತ್ತು ನೋಡ್ರಿ ಒಂದು ಗಿರ್ದ ಬಟ್ಟಲ್ ರೀ, ಅಂದ್ರೆ ಒಂದು ಕಾಲು ಬಟ್ಟಲು ಗೋಧಿ ಹಿಟ್ಟು ಮತ್ತೆ ಸೇರಿಸ್ಕೊಂಡೀನಿ ರೀ. ಚಪಾತಿಗೆಲ್ಲ ಹೆಂಗೆ ಹಿಟ್ಟು ನಾದ್ಕೋತೇವಲ್ರಿ ಅದೇ ಥರ ನಾದ್ಕೋಬೇಕಾಗ್ತದೆ. ಸ್ವಲ್ಪ ಮೆತ್ತಗಿದ್ರೂ ನಡೀತದ್ರಿ. ಎಷ್ಟು ಮೆತ್ತಗಿರ್ತದೆ ಅಷ್ಟು ಸಾಫ್ಟಾಗಿ ನಮ್ಮದು ಪರೋಟ ಇಲ್ಲಿ ಬರ್ತಾವ್ರಿ. ಈಗ ಇದು ಇನ್ಸ್ಟಂಟಾಗೂ ಮಾಡ್ಕೋಬೋದ್ರಿ. ಆದ್ರೆ ನಿಂಬಲ್ಲಿ ಟೈಮ್ ಇತ್ತಂತಂದ್ರೆ ಒಂದು ಐದು ನಿಮಿಷ ಬಿಟ್ಟುಬಿಡ್ರಿ. ಮತ್ತು ಒಂದು ಐದು ನಿಮಿಷ ಆದಮೇಲೆ ಮತ್ತೊಂದು ಸ್ವಲ್ಪ ನಾದ್ಕೊಳ್ಳಮಂತ್ರಿ. ಹೆಚ್ಚಿಗೆ ನಾದೋದು ಬೇಡ, ಸ್ವಲ್ಪ ಒಂದು ನಾಲ್ಕೈದು ಸಲ ಹಿಂಗೆ ನಾದ್ಕೊಂಡ್ರೆ ಸಾಕು ನೋಡ್ರಿ. ಈಗ ಏನು ಮಾಡ್ತೀನಪ್ಪ ಅಂತಂದ್ರೆ ಉಳ್ಳಿಗಳು ಮಾಡಿ ಇಟ್ಕೋತೀನಂತ್ರಿ. ನಾನು ನಾದಿರಂಥ ಹಿಟ್ಟಿನಾಗ ಏನಾಗ್ತಾವ್ರಿ, ಒಂದು ಐದರಿಂದ ಆರು ಪರೋಟಗಳು ಆಗ್ತಾವ್ರಿ. ಅದಕ್ಕೆ ಎಲ್ಲ ಉಳ್ಳಿಗಳು ಒಂದೇ ಸಲ ಮಾಡಿ ಇಟ್ಕೋತೀನಂತ್ರಿ. ಮತ್ತು ಸೈಜ್ ನೋಡ್ರಿ ನಿಮಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋರಿ ನಡೀತದ್ರಿ. ನಾ ಈಗ ನಾರ್ಮಲಿ ಚಪಾತಿಗೆಲ್ಲ ಎಷ್ಟು ಹಿಟ್ಟು ತೊಗೋತೀನಲ್ರಿ ಅಷ್ಟು ಹಿಟ್ಟು ತೊಗೊಂಡೀನಿ ನೋಡ್ರಿ. ಎಲ್ಲ ಮಾಡಿ ಇಟ್ಕೊಂಡಿನಿ. ಈಗ ಇದ್ರಾಗಿಂದು ಒಂದು ಉಳ್ಳಿ ತೊಗೊಂಡು ಈಗ ಒಣ ಹಿಟ್ಟಿನಾಗ ಎತ್ತೀನಂತ್ರಿ. ಎದ್ದೀಗ ಲಾಟಿಸ್ಕೊತ ಹೋಗೋದೇ ರೀ. ಇದು ಅಷ್ಟೇ ರೀ, ನಿಮ್ಗೆ ಯಾವ ಸೈಜ್ನಾಗ ಬೇಕೋ ಆ ಸೈಜ್ನಾಗ ಲಟ್ಟಿಸ್ಕೊತ ಹೋಗ್ರಿ. ನಾ ಸ್ವಲ್ಪ ದೊಡ್ಡದೇ ಮಾಡ್ಕೊಲತ್ತೀನಿ ರೀ. ನೋಡ್ರಿ ಇಷ್ಟಾಗಲ್ ಮಾಡ್ಕೊಂಡೀನಿ ರೀ. ಈಗ ಇದ್ರ ಮೇಲೆ ಎಣ್ಣೆ ಹಾಕ್ಲತ್ತೀನಿ ರೀ. ಎಣ್ಣೆ ಇಲ್ಲ ಅಂತಂದ್ರೆ ನೀವು ತುಪ್ಪನೂ ಹಾಕ್ಬೋದು, ಬೆಣ್ಣೆನೂ ಹಾಕ್ಬೋದು, ಇನ್ನೂ ಮಸ್ತ್ ಟೇಸ್ಟ್ ಬರ್ತದೆ ರೀ. ಎಲ್ಲ ಕಡೆ ಚಲೋ ಒರೆಸಿ ಮ್ಯಾಲ ಒಣ ಗೋಧಿ ಹಿಟ್ಟು ಉದುರ್ಸ್ಕೊತೀನಂತ್ರಿ. ಇದರ್ಲಿಂದ ಪದರಗಳು ಚಲೋ ಬಿಚ್ಚಿ ಬರ್ತಾವ್ರಿ. ಮತ್ತು ಹಿಂಗೆ ಮಡಚ್ಕೊಲತ್ತೀನಿ ರೀ. ಇಲ್ಲೂ ಏನು ಮಾಡಮ್ರಿ, ಇದ್ರ ಮೇಲೆ ಮತ್ತೆ ಎಣ್ಣೆ ಹಚ್ಚಿ ಒರೆಸಿ ಮತ್ತು ಒಣ ಹಿಟ್ಟು ಉದುರ್ಸ್ಬೇಕಾಗ್ತದ್ರಿ.
ಮತ್ತು ಹಿಂಗೆ ಮಡಚ್ಕೋತೀನಂತ. ಈಗ ಸ್ವಲ್ಪ ಒಣ ಹಿಟ್ಟು ಇದ್ರ ಮ್ಯಾಲೆ ಉದುರಿಸಿ ಈಗ ಲಾಟಿಸ್ಕೊತಾ ಹೋಗ್ಬೇಕ್ರಿ. ನಾ ಇಲ್ಲಿ ಮೂರು ಮೂಲಿ ಪರೋಟ ಮಾಡತ್ತೀನಿ ರೀ, ಅಂದ್ರೆ ಏನು ರೀ ಟ್ರಯಾಂಗಲ್ ಪರೋಟ ಮಾಡತ್ತೀನಿ ರೀ. ನಿಮ್ಗೆ ರೌಂಡಂದು ಇಷ್ಟ ಅಂತ ಅಂದ್ರೆ ನೀವು ಗುಂಡೋಕ್ನು ಮಾಡ್ಕೋಬೋದು, ನಡೀತದ್ರಿ. ಏನೋ ನೋಡ್ಲಕ್ಕ ಚಲೋ ಕಾಣಿಸ್ತಾವಂತ ನಾ ಈ ಶೇಪ್ ಕೊಡ್ಲತ್ತೀನಿ ರೀ. ಆದ್ರೆ ನಾವು ಯಾವ ಆಕಾರದ ಮಾಡ್ಕೊಂಡ್ರು ಟೇಸ್ಟ್ ಒಂದೇ ಇರ್ತದಲ್ರಿ. ಮತ್ತು ಈಗ ನೋಡ್ರಿ ನಮ್ಮ ಪರೋಟ ರೆಡಿ ಆಗ್ಯದ್ರಿ. ಮತ್ತು ಬಿಸಿ ಬಿಸಿ ಹಂಚಿನ ಮೇಲೆ ಹಾಕ್ತೀನಂತ್ರಿ. ಮೀಡಿಯಮ್ ಉರಿನಾಗ ಅಂದ್ರೆ ಹೈ ಮೀಡಿಯಮ್ ಉರಿನಾಗ ಎರಡು ಮಗ್ಗುಲ ಹಿಂಗೆ ಪಲ್ಟಾಸ್ಕೊತ ಪಲ್ಟಾಸ್ಕೊತ ನಾವು ಬೇಯಿಸ್ಬೇಕಾಗ್ತದ್ರಿ. ನೀವು ಇದ್ರ ಮೇಲೆ ಎಣ್ಣೆ ಹಚ್ಚ್ರಿ ನಡೀತದ, ಇಲ್ಲ ತುಪ್ಪ ಇಲ್ಲ ಬೆಣ್ಣೆ ಯಾವ್ದು ಹಚ್ಚಿರ್ನು ನಡೀತದ್ರಿ. ಮೂರ್ರಾಗ ಯಾವ್ದಾರ ಒಂದು ಹಚ್ಚಿರ ಸಾಕು ನೋಡ್ರಿ, ಮಸ್ತ್ ಇರ್ತದ್ರಿ ಟೇಸ್ಟು. ಇಲ್ಲ ಎಣ್ಣೆ ಹಚ್ಚಿ ಬೇಯಿಸಿ ಆಮೇಲೆ ಬೆಣ್ಣೆ ಜೊತೆ ತಿಂದ್ರೂ ಮಸ್ತ್ ಆತದ್ರಿ ಇದು. ಈ ನೋಡ್ರಿ ಕಲರ್ನು ಸ್ವಲ್ಪ ಚೇಂಜ್ ಆಗ್ಯದ್ರಿ. ನೋಡ್ರಿ ನಮ್ಮದು ಮೆತ್ತ ಮೆತ್ತಂದು ಪದರ್ ಪದರು ಇಲ್ಲಿ ರವಾ ಪರೋಟ ಇಲ್ಲಿ ರೆಡಿ ಆಗ್ಯದ್ರಿ. ನೀವು ಇದ್ರ ಸರಿ ನೋಡ್ರಿ ಯಾವುದೇ ಪಲ್ಯನೂ ಉಣ್ಬೋದ್ರಿ, ಇಲ್ಲ ಮೊಸರು ಜೊತೆನೂ ಉಣ್ಬೋದು, ನಡೀತದ್ರಿ. ನೋಡ್ರಿ ಏನು ಮಸ್ತ್ ಕಲರ್ ಬಂದದಂತ. ಹಂಗಂದ್ರೆ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಂತ್ರಿ. Thank you.